ಎಷ್ಟು ಚೆನ್ನಾಗಿದೆ ನೀನು ನೋಡೋಕ್ಕೆ, ನೀನು ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತೆ. ಆ ಕಣ್ಣು, ಆ ಮೂಗು, ಆ ತುಟಿ, ಆ 32 ಹಲ್ಲು, ವಾಹ್, ಎಷ್ಟು ಸಖತ್ತಾಗಿದೆ ಅಲ್ವಾ? ಎಲ್ಲಿತ್ತು ಈ ಅಂದ, ಎಲ್ಲಿತ್ತು ಈ ಚಂದ? ಈ ಥರ ಎಲ್ಲ ಬಿಲ್ಡಪ್ಗಳು ಕೊಡೋದು ಬಿಟ್ಬಿಟ್ಟು ಬನ್ನಿ ಈ ಡ್ರೆಸ್ನ ಕೊಡಿಸಿ. ಖಂಡಿತವಾಗ್ಲೂ ಅಂದ ಚಂದನ ಹೆಚ್ಚು ಅಂತ ಮೆಟೀರಿಯಲ್ಸ್ ಇಲ್ಲಿರುವಂಥದ್ದು. I don't know what is this called ಅಂತ, ಬಟ್ ನಿಜವಾಗ್ಲೂ ಹೇಳಬೇಕು ಅಂತಂದರೆ ನನಗಂತೂ ವಾಮೋ ಏನು ಇಷ್ಟೊಂದು ತೂಕ ಇದೆ, ಹೆಣ್ಮಕ್ಳು ಹಾಕೊಂಡ್ಬಿಟ್ರೆ 2-3 ಕೆಜಿ ಜಾಸ್ತಿ ಆಗ್ಬಿಡ್ತಾರೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಇದಂತೂ. ಇದನ್ನ ಹಾಕೊಂಡು ರೀಲ್ಸ್ ಮಾಡಿದ್ರೆ ಲೈಕ್ ಮೇಲೆ ಲೈಕ್, ಲೈಕ್ ಮೇಲೆ ಲೈಕ್, ಲೈಕ್ ಮೇಲೆ ಲೈಕು.
ಸರ್, ಇದು EthnicWear ಅಂತ ಬರುತ್ತೆ, ಗೌನ್ ಅಂತ ಬರುತ್ತೆ.
ಓಕೆ,
ಗೌನ್ ಬೇಕಾದ್ರೆ ನೀವು ಹಾಕೋಬೋದು, ಸಲ್ವಾರ್ ಥರ ಬೇಕಾದ್ರೆ ಹಾಕೋಬೋದು.
ಹಾಂ ಹಾಂ,
ಇದರ ghagra choli, gown, lehengas, bridal work, simple, grand ಮತ್ತು ಮೆಟೀರಿಯಲ್ ತುಂಬ ಎಲ್ಲ ವೆರೈಟೀಸ್ ಚೆನ್ನಾಗಿ ಸಿಗುತ್ತೆ ಮಲ್ಲೇಶ್ವರಮಲ್ಲಿ.
ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಸೂಪರ್ ಆಗಿರುವಂಥ ಅದ್ಭುತವಾಗಿರುವಂಥ ಮೆಟೀರಿಯಲ್ ಇದೆ. ಆಲ್ರೆಡಿ ಎಲ್ಲ ಮೇಡಮ್ಸು ಬಂದ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಶಾಪಿಂಗ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡ್ತಾ ಇದ್ದಾರೆ ಅವ್ರು ಎಷ್ಟು ಚೆನ್ನಾಗಿ ಅಲ್ಲಿಂದ ಎಲ್ಲರೂ ಗ್ಯಾಂಗ್ ಸಮೇತ ಬಂದು ಎಲ್ಲ ರೀತಿಯ ಮೆಟೀರಿಯಲ್ ನೋಡ್ತಾ ಇದ್ದಾರೆ, ಶಾಪಿಂಗ್ನ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯ ಶಾಪಿಂಗ್ ಪ್ಲೇಸ್ಗೆ ಬರಬೇಕು ಅಂತಂದ್ರೆ ಖಂಡಿತವಾಗ್ಲೂ ಇದು ಇಲ್ಲಿ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇದ್ದೀನಿ. It is none other than ಮಲ್ಲೇಶ್ವರಂನ ಸುದರ್ಶನ್ ಸಿಲ್ಕ್ಸ್, ಮಲ್ಲೇಶ್ವರಂ 8th cross ಅಲ್ಲಿ ಇರುವಂತದ್ದು. Tell me, how is the shopping here? ಕೇಸಾ shopping up?
बहुत अच्छा।
आपको कैसा पता सुदर्शन सिल्क्स इधर है और बहुत सारा कलेक्शंस है? How did you get to know about it?
लोगों ने, हमारे नेबर जो है वो हमको बताए कि अच्छा है यहाँ का।
Okay, Sudarshan ಬಗ್ಗೆ ಒಂದು ಮಾತು ಹೇಳಿ.
बहुत अच्छा है। अपने लिए मैं सूट ली हूँ। हाँ, बहुत अच्छा है।
ಅವ್ರು ಹಿಂದಿ ಮಾತಾಡಿ ಕಂಫರ್ಟಬಲ್ ಆಗಿ ಅವ್ರನ್ನ ಫೀಲ್ ಮಾಡಿಸ್ತಾ ಇದ್ದಾರೆ. ಅದರರ್ಥ ಎಲ್ಲ ಭಾಷೆ ಬರುವಂಥ ಸೇಲ್ಸ್ ಮ್ಯಾನ್, ಸೇಲ್ಸ್ ಗರ್ಲ್ ಇದ್ದಾರೆ ಅಂತ ಅಲ್ವಾ ಸರ್? Very nice. So మీరు ఇక్కడికి వస్తే మీకేమైనా డౌట్ ఉంటే నేను తెలుగులో మాట్లాడతాను. వారు వాంగా సార్, ఇంక వాంగా వాందాచియా షాపింగ్ పన్నాచియా நல்லா இருக்குது sir. Come here, let us do the shopping here, definitely will enjoy it. So whatever the language that you are comfortable, they will be speaking in that language and you will be so much happy. ನಿಮ್ಮ ಹೆಸರು?
ಕಲ್ಪನಾ ಅಂತೇಳಿ.
ಕಲ್ಪನಾ. Very nice. ಕಲ್ಪನಾ ಅವರೇ, ಎಲ್ಲಿಂದ ಬಂದಿದ್ದೀರಾ?
ನಾವು ಹೊನ್ನಾಳಿ, ದಾವಣಗೆರೆ ಡಿಸ್ಟಿಕ್ಕು.
ಹೊನ್ನಾಳಿ ಎಲ್ಲಿರೋದು? ದಾವಣಗೆರೆ ಡಿಸ್ಟಿಕ್ ಅವರೇನ್ರಿ? ದಾವಣಗೆರೆ ಬೆಣ್ಣೆ ದೋಸೆ ಸಖತ್ತಾಗಿರುತ್ತೆ ಅಲ್ವಾ? ನೀವೆಲ್ಲಿಂದ ಬಂದಿದ್ದೀರಾ?
ನಂದು ನೇಟಿವ್ ಮ್ಯಾಂಗ್ಳೂರು, ಬಟ್ ಇಲ್ಲಿ ದಾಸರಹಳ್ಳಿಯಲ್ಲಿ ಇದ್ದೀನಿ.
ಹಾಂ ಹಾಂ ಹಾಂ.
ಸುದರ್ಶನ್ ಸಿಲ್ಕಲ್ಲಿ ರಿಡಕ್ಷನ್ ಇತ್ತಂತ ನಮಗೆ ಅವ್ರದ್ದು ಮೆಸೇಜ್ ಬಂತು.
ಈ ಆಫರ್ ಬಗ್ಗೆ ಏನೋ ನಿಮ್ಗೆ ಗೊತ್ತಾಯ್ತು, ಬಟ್ ಎಷ್ಟು ವರ್ಷದಿಂದ ಸುದರ್ಶನ್ ಸಿಲ್ಕ್ಸ್ ಗೊತ್ತು ನಿಮಗೆ?
ಸುದರ್ಶನ್ ಸಿಲ್ಕ್ ನಾನು ಮ್ಯಾರೇಜ್ ಆದ ನಂತರ ಬರ್ತೇನೆ, 25 ಇಯರ್ಸಿಂದಲೇ ಗೊತ್ತು.
25 ಇಯರ್ಸ್ ಗೊತ್ತು.
25
Very nice. ನಾನು ಹೇಳಿಲ್ವಾ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ ಅಂತ? 25 ವರ್ಷದಿಂದ ಸುದರ್ಶನ್ ಸಿಲ್ಕ್ಸ್ ಅವ್ರಿಗೆ ಗೊತ್ತು. ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಬಗ್ಗೆ ಒಂದು ಒಳ್ಳೆ ಮಾತು ಹೇಳ್ತೀರಾ ಅಂದ್ರೆ ಏನು ಹೇಳ್ತೀರಾ?
ತುಂಬ ಕಲೆಕ್ಷನ್ಸ್ ಇದೆ ಸರ್.
ಬಟ್ ಈಗ ಶಾಪಿಂಗ್ ಮಾಡ್ತಿರೋ ಉದ್ದೇಶ ಏನು? ಹಬ್ಬಕ್ಕ?
ಹಬ್ಬಕ್ಕೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಹೌದು.
Very nice, lovely. And ನೀವು ಮೇಡಮ್,
ನಮ್ಮದು ಹಬ್ಬಕ್ಕೆ, ಬಟ್ ಇನ್ನು ಮ್ಯಾರೇಜ್ ಎಲ್ಲ ಇದೆ ನಮ್ಮದು ರಿಲೇಟಿವ್ದೆಲ್ಲ.
ನಿಮ್ಮದು ಮತ್ತೆ ಮ್ಯಾರೇಜ್ ಇದೆಯಾ?
ನಮ್ಮದಲ್ಲ ಸರ್, ಅಣ್ಣನ ಮಕ್ಕಳದೆಲ್ಲ. ಅದಕ್ಕೆಲ್ಲ ತೆಕೊಂಡಿಡೋಣ ಅಂತ ಸ್ವಲ್ಪ ರೇಷ್ಮೆ ಸ್ಯಾರಿಗೆಲ್ಲ ಬಂದಿದ್ದೀವಿ.
ಓಕೆ, Very nice madam. ಒಟ್ಟಿನಲ್ಲಿ ಮೇಡಮ್ ಅವ್ರ ಅಣ್ಣನ ಮಕ್ಕಳದ್ದು ಮದುವೆ ಇದೆ, ಅದಕ್ಕೋಸ್ಕರ ಶಾಪಿಂಗ್ ಬಂದಿದ್ದಾರೆ. ನೀವು ಮದುವೆಯಲ್ಲಿ ಸಖತ್ತಾಗಿ ರೆಡಿ ಆಗ್ತೀರಲ್ಲ? ಏಯ್ ನೋಡಲ್ಲ.
ಆಲ್ರೆಡಿ ತಗೊಂಡಿದ್ದೆ ಸರ್, ಗೃಹ ಪ್ರವೇಶ ಮೊನ್ನೆ ಆಯ್ತು, ಅದಕ್ಕೂ ಒಂದು 15,000 ತಗೊಂಡಿದ್ದೆ.
ಓ, ಗೃಹ ಪ್ರವೇಶಕ್ಕೂ ಇಲ್ಲೇ ಶಾಪಿಂಗ್ ಮಾಡಿದ್ರ? ನೋಡ್ರಿ, ನಿಮ್ಮ ಎಲ್ಲ ಮನೆಯ ಫಂಕ್ಷನ್ಸ್ಗಳಿಗೆ, ಅಂದರೆ ಎಸ್ಪೆಷಲಿ ಗೃಹ ಪ್ರವೇಶಕ್ಕಾಗಲಿ, ಮದುವೆಗಾಗಲಿ, ಪಾರ್ಟಿಗಾಗಲಿ, ಅಥವಾ ಯಾರ್ದಾದ್ರೂ ಬೇರೆಯವ್ರ ಮದುವೆಗಾಗಲಿ, ನಿಮ್ಮ ಅಕ್ಕಪಕ್ಕದವ್ರ ಮದುವೆಗಾಗಲಿ, ಅಥವಾ ನಿಮ್ಮದೇ ಮದುವೆಗಾಗಲಿ, ಅಥವಾ ನಿಮ್ಮಲ್ಲಿರೋ ಮಕ್ಕಳ ಮದುವೆಗಾಗಲಿ, ಅಥವಾ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದು 60 ವರ್ಷದ ಮದುವೆಗಾಗಲಿ, ಒಟ್ಟಿನಲ್ಲಿ ಯಾವುದೇ ಶುಭ ಸಮಾರಂಭಗಳಿಗೆ ಒಮ್ಮೆ ಭೇಟಿ ಕೊಡಿ ಸುದರ್ಶನ್ ಸಿಲ್ಕ್ಸ್ ಅಂತ ಹೇಳ್ತಾ, ಈ ರೀತಿಯ ಕಸ್ಟಮರ್ಗಳು ಮತ್ತೊಮ್ಮೆ ಮಗದೊಮ್ಮೆ ಬರಬೇಕು ಅಂತಂದ್ರೆ ಅವರ ಸರ್ವಿಸ್ ಹೇಗಿದೆ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ನಿಮ್ಮ ಪ್ರಕಾರ ಅವರ ಸರ್ವಿಸ್ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ, ಹಾಂ, ಸರ್ವಿಸ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಪಾಲಿಗೆ, ಹಸಿವಿನಲ್ಲೂ ಹಬ್ಬನೇ.
ಗಂಡ ಹೆಂಡರ ಜಗಳ ಉಂಡು ಮಲಗೋ ತನಕ ಅಂತ ಒಂದು ಮಾತಿತ್ತು. ಆದರೆ ಈಗ ಗಂಡ ಹೆಂಡರ ಜಗಳ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಬರೋ ತನಕ ಅಂತ ಒಂದು ಮಾತಾಗೋಗಿದೆ. ನಿಜವಾಗ್ಲೂ ಕಣ್ರಿ, ಈ ಸೌಂದರ್ಯವಾಗಿರುವಂಥ ಪ್ಲೇಸಲ್ಲಿ ಸೌಂದರ್ಯರಿಗೆ ಇನ್ನಷ್ಟು ರತಿಮಣಿಗಳಿಗೆ ಚೆನ್ನಾಗಿ ಕಾಣಿಸ್ಕೊಳೋದಕ್ಕೆ ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದು, ಪ್ರೌಡಾಗಿ ಫೀಲ್ ಆಗುವಂಥದ್ದು ನಮ್ಮ ಒಡವೆಗಳು. ಅದನ್ನ ಹಾಕೊಂಡಾಗ ಹೆಣ್ಮಕ್ಳಿಗೆ ಒಂದು ಕಳೆ ಬಂದೇ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ 1 ಗ್ರಾಮ್ ಗೋಲ್ಡ್ ಅಲ್ವಾ? ಕರೆಕ್ಟು. ಸೊ ಈ ಎಲ್ಲ ಒಡವೆಗಳಲ್ಲಿ 1 ಗ್ರಾಮ್ ಗೋಲ್ಡ್ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದು ಚಿನ್ನದ ತರಹ, ಚಿನ್ನದ ಲೇಪನ, ಆದರೆ ಚಿನ್ನ ಅಲ್ಲ. ಸೊ ಈ ಚಿನ್ನದ ತರಹ ಇರೋ ಒಡವೆಗಳನ್ನ ಸೆಲೆಕ್ಷನ್ನಲ್ಲಿ ಅಂದರೆ ಕಲೆಕ್ಷನ್ಸಲ್ಲಿ ನಾವಿದ್ದೀವಿ. ಆ್ಯಂಡ್ ಮಲ್ಲೇಶ್ವರಮಲ್ಲಿರುವಂಥ ಇಷ್ಟು ಮಹಡಿಗಳಲ್ಲಿ ನಾವಿರುವಂಥದ್ದು ಇವತ್ತು 4ನೇ ಮಹಡಿಯಲ್ಲಿ. ಹೌದು, 4th ಫ್ಲೋರಲ್ಲಿ ನಾವಿದ್ದೀವಿ. 4th floor ಬಂದ ತಕ್ಷಣ this floor is dedicated to women's collections. So ಆ ವುಮೆನ್ಸ್ ಕಲೆಕ್ಷನ್ಸ್ ಬರೀ ಬಟ್ಟೆಗಳು ಮಾತ್ರ ಅಲ್ಲ, ಇಲ್ಲಿ ನೋಡ್ತಾ ಇದ್ರೆ ಈ ಒಡವೆಗಳು ಸಹ ಅವ್ರಿಗೆ ಬಂದರೆ ಬಟ್ಟೆಗಳಿಗೆ ಆರಾಮಾಗಿ ಮ್ಯಾಚಿಂಗ್ ಮಾಡ್ಕೊಂಡು ಹೋಗ್ಲಿ ಅಂತ ಅಲ್ವಾ? ಸೊ ಇಲ್ಲಿ ಎಷ್ಟು ರೀತಿಯ ವೆರೈಟೀಸ್ ಆಫ್ ಒಡವೆಗಳ ಕಲೆಕ್ಷನ್ಸ್ ಇದೆ,
ಪ್ರತಿಯೊಂದೂ ಸಿಗುತ್ತೆ. ಮ್ಯಾರೇಜ್ ಕಲೆಕ್ಷನ್ಸು ಸಿಗುತ್ತೆ, ಸೆಟ್ಸು ಸಿಗುತ್ತೆ, ಇಯರಿಂಗ್ಸಿಂದ ಸ್ಟಡ್ಸ್ವರೆಗೂ ಪ್ರತಿಯೊಂದು ಐಟಮ್ಸು ಇಲ್ಲಿ ಸಿಗುತ್ತೆ.
ಯಾವ್ಯಾವ ಸ್ಟೈಲ್ಸ್ ಇಲ್ಲಿದೆ ಅಂತ ಹೇಳ್ಬೋದು ನೀವು?
ಸ್ಟಡ್ಸಿಂದ ಜುಮ್ಕಿವರೆಗೂ ಪ್ರತಿಯೊಂದು ಇದೆ.
ನೋಡ್ತಾ ಇದ್ದೀರಾ, ಇಲ್ಲಿ ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಸೊ ನೀವೇನಾದರೂ ನಿಮ್ಮ ತಾಯಿಗೆ ಅಥವಾ ತಂಗಿಗೆ, ಅಕ್ಕನಿಗೆ, ತಂಗಿಗೆ, ಗರ್ಲ್ ಫ್ರೆಂಡ್ಗೆ, ಹೆಂಡ್ತಿಗೆ ಇದನ್ನ ನೋಡಿದ್ರೆ ರಿಯಲ್ ಡೈಮಂಡ್ ಥರ ಅನ್ಸುತ್ತೆ, ಬಟ್ ಡೈಮಂಡ್ ಅಲ್ಲ, ಡೈಮಂಡ್ ಥರ. ಓಕೆ, ನೈಸ್. ಡೈಮಂಡ್ ಥರ ನಿಮ್ಮ ಹುಡುಗಿ ಇದ್ರೆ ಆ ಹುಡುಗಿಗೆ ಇದು ಡೈಮಂಡ್ನ ಕೊಡ್ಬೋದು. ಸಿಲ್ವರ್ ಕೋಟೆಡ್ ಕಾಪರ್ ಹಾಕಿರೋದಂತೆ ಇದು, ಯಾವುದೇ ಕಾರಣಕ್ಕೂ ಕಪ್ಪಾಗಲ್ಲ ಅಲ್ವಾ ಮೇಡಮ್? ಇದು 5-6 ವರ್ಷ ಯೂಸ್ ಮಾಡ್ಬೋದು. ವಾಮ್ಮೋ, ಇದನ್ನ ನೋಡಿ 5-6 ವರ್ಷ ಯೂಸ್ ಮಾಡ್ಬೋದಂತೆ, ಯಾವುದೇ ಕಾರಣಕ್ಕೂ ಕಪ್ಪಾಗಲ್ವಂತೆ. ತುಂಬಾ ಚೆನ್ನಾಗಿರುತ್ತೆ ಕಲೆಕ್ಷನ್ಸ್, ಎಸ್ಪೆಷಲಿ ಸ್ಯಾರಿಗೆ, ಡ್ರೆಸ್ಗೆ ಹಾಗೂ ಯಾವುದೇ ರೀತಿಯ ಒಂದು ಫಂಕ್ಷನ್ಸ್ಗೆ ಹೋಗಬೇಕು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹಾಕೊಂಡು ಚೆನ್ನಾಗಿದ್ದೀರೇನ್ರಿ ಆರಾಮ ಅಂತ ಒಡವೆಗಳನ್ನ ತೋರಿಸ್ಕೊಂಡು ತುಂಬ ಚೆನ್ನಾಗಿ ಹೋಗ್ಬೋದು. I am just kidding, but ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಒಡವೆ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ವಿಸಿಟ್ ಮಾಡಿ, ಎಂಜಾಯ್ ಮಾಡಿ. ಇದು ನಿಮ್ಮ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್. ನಾವಿರುವಂಥದ್ದು 8th ಕ್ರಾಸಲ್ಲಿ, ಅದರಲ್ಲಿ 4ನೇ ಮಹಡಿಲಿದ್ದೀವಿ. ಈ ಒಂದು ಫ್ಲೋರ್ನ ಮ್ಯಾನೇಜರ್ ನಮ್ಮ ಜೊತೆ ಇದ್ದಾರೆ, ನರಸಿಂಹಸ್ವಾಮಿ ಅವರು. ಅವ್ರು ಖಂಡಿತವಾಗ್ಲೂ ಹೇಳ್ತೀನಿ, ತುಂಬಾ ಜವಾಬ್ದಾರಿತನ ವ್ಯಕ್ತಿ ಹಾಗೂ ತುಂಬಾ ಹಸನ್ಮುಖಿ ಅಂತಲೇ ಹೇಳ್ಬೋದು. ಬಂದರೆ ಎಲ್ಲ ಕಸ್ಟಮರ್ಸ್ಗಳನ್ನು ಹ್ಯಾಪಿಯಾಗಿ ಇಟ್ಕೊಂಡು ಹಾಗೂ ಸರ್ವಿಸ್ನ ಚೆನ್ನಾಗಿ ಕೊಡಬೇಕು ಅಂತ ತುಂಬಾ ಪ್ರೀತಿಯಿಂದ ಕಷ್ಟದಿಂದ ಕೆಲಸ ಮಾಡ್ತಾ ಇರ್ತಾರೆ. ಹಾಯ್ ಸರ್, ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ಹಾಯ್ ಸರ್, ಹೇಳಿ.
ಸರ್ ಹೇಳಿ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಹಾಗೂ ಹೇಗೆ ಅನಿಸಿದೆ ಇಲ್ಲಿ ಕೆಲಸ ಮಾಡೋದು?
ಸರ್, ನಂದು ಈ ಸಂಸ್ಥೆಯಲ್ಲಿ 20 ವರ್ಷ ಸರ್ವಿಸ್ ಇದೆ. ನಾನು ಮೊದಲು ಶೇಷಾದ್ರಿಪುರಮಲ್ಲಿದ್ದೆ, ಈಗ ಇಲ್ಲಿ 10 ಇಯರ್ಸ್ ಆಯಿತು ರಿಕ್ರೂಟ್ ಆಗಿ. ಇಲ್ಲಿ ಫ್ಲೋರ್ ಮ್ಯಾನೇಜರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಓಕೆ ಸರ್, ಇಲ್ಲಿ ಬರುವಂಥ ಕಸ್ಟಮರ್ಸ್ಗಳು ಒಂದಲ್ಲ ಎರಡಲ್ಲ ಒಂದು 50 ಸ್ಯಾರಿಗಳನ್ನ ತೊಗೊಂಡೋಗ್ತಾ ಇದ್ದಾರೆ ಹಾಗೂ ಅವ್ರಿಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟು ಚೆನ್ನಾಗಿರುತ್ತೆ. ಸೊ ಈ ಅಪ್ಡೇಷನ್ಸ್ ಎಲ್ಲ ಹೇಗೆ ಮಾಡ್ತಿರ್ತೀರಾ ನೀವು?
ಸರ್, ಅದು ನಮ್ಮದೇ ಆದ ಒಂದು ಟೀಮ್ ಇದೆ. ಆ ಟೀಮಲ್ಲಿ ನಮ್ಮದು ಕಲರ್ ಕಾಂಬಿನೇಷನ್ನು, ಕಸ್ಟಮರ್ಗೆ ಯಾವ ಸ್ಯಾರಿ ಇವಾಗ ನಾವು ಇಂಟ್ರೊಡ್ಯೂಸ್ ಮಾಡಬೇಕು, ಯಾವ ಪೀರಿಯಡಲ್ಲಿ ಯಾವ ಥರ ನಾವು ಸ್ಯಾರೀಸ್ ಅವ್ರಿಗೆ ಕಸ್ಟಮೈಸ್ ಮಾಡಿ ಕೊಡಬೇಕು ಅನ್ನೋದನ್ನು ನಾವು ಒಂದು ಟೀಮಲ್ಲಿ ಮಾತಾಡಿಕೊಂಡು ಅದೇ ಥರ ಆ ಪೀರಿಯಡ್ಗೆ ಆ ಥರ ಸ್ಯಾರೀಸ್ಗಳನ್ನೇ ನಾವು ಪರ್ಚೇಸ್ ಮಾಡಿ ಅವ್ರಿಗೆ ಪ್ರೊವೈಡ್ ಮಾಡ್ತೀವಿ ಸರ್.
Very nice. ಆಮೇಲೆ ಸರ್ ಇನ್ನೊಂದು, ಇಷ್ಟೆಲ್ಲ ನೀವು ತೋರಿಸ್ತೀರಾ, ಎಲ್ಲೋ ಒಂದು ಕಡೆ ಕೆಲವು ಕಸ್ಟಮರ್ಗಳು ಒಂದು ಸ್ಯಾರಿ ತೊಗೊಬೋದು, ಇಷ್ಟೆಲ್ಲ ಸ್ಯಾರಿ ನೋಡ್ಸಿದ ಮೇಲೆ, ಸೊ ನಿಮ್ಗೆ ಅವಾಗ ಯಾವ ರೀತಿ ಫೀಲ್ ಇರುತ್ತೆ ಸರ್? ಬೀಯಿಂಗ್ ವೆರಿ ಫ್ರಾಂಕ್ ಹೇಳಿ.
ಅಲ್ಲಲ್ಲ, ಫೀಲಿಂಗ್ ಏನಿಲ್ಲ ಸರ್, ನಮ್ಮ ಕೆಲಸನೇ ಡ್ಯೂಟಿನೇ ಅದಲ್ವಾ. ಕಸ್ಟಮರ್ ಏನೇ ತೊಗೊಳ್ಳಿ, ಅವ್ರಿಗೆ ನಾವು ಸರ್ವಿಸ್ ಕೊಡೋದೇ ನಮಗೆ ಮುಖ್ಯ. ಅವ್ರು ತೊಗೊಳ್ಳಿ ಬಿಡಲಿ.
ಹಾಗೂ ಇಲ್ಲಿರುವಂಥ ಓಕೆ ಒಟ್ಟಿನಲ್ಲಿ ನೀವು ತೊಗೊಂಡ್ರು ಬಿಟ್ರು ಇವರು ಕರೆಕ್ಟಾಗಿರೋ ಸರ್ವಿಸ್ ಯಾವಾಗಲೂ ಕೊಡ್ತಾ ಇರ್ತಾರೆ. ಹಾಗೂ ಇಲ್ಲಿರುವಂಥ ಇಷ್ಟು ಕಲೆಕ್ಷನ್ಸ್ ಬಗ್ಗೆ ನಿಮ್ಮ ಮಾತು?
ನಮ್ಮಲ್ಲಿ ಎಸ್ಪೆಷಲಿ ಕ್ರೇಪ್ ಕಲೆಕ್ಷನು ಭಾಳ ತುಂಬಾ ಚೆನ್ನಾಗಿದೆ. ಮತ್ತು ಕಾಂಜೀವರಮಲ್ಲಿ ಟಿಶ್ಯೂ ಆಗಿರ್ಬೋದು, ಮತ್ತು ಪ್ಲೈನ್ಗೆ ಕುಟ್ಟು ಕಾಂಟ್ರಾಸ್ಟ್ ಆಗಿರ್ಬೋದು, ಮತ್ತು ಕಾಂಜೀವರಮಲ್ಲೇ ಸೆಮಿ ಕಾಂಜೀವರಮು ಎಲ್ಲ ಥರ ಸ್ಯಾರೀಸು ತುಂಬಾ ಕಲೆಕ್ಷನ್ ಚೆನ್ನಾಗಿದೆ ಸರ್. ಮತ್ತು ನಿಮಗೆ ಇವಾಗ ಎಕ್ಸ್ಕ್ಲೂಸಿವ್ ಆಗಿ ನಿಮಗೆ ರಾ ಸಿಲ್ಕು ಆ್ಯಡ್ ಮಾಡಿದ್ದೀವಿ. ಬನಾರಸ್ ಜಾರ್ಜೆಟು ಈಗ ಈ ಪೀರಿಯಡಲ್ಲಿ ವರಮಹಾಲಕ್ಷ್ಮಿಗೋಸ್ಕರ ಸ್ಪೆಷಲಾಗಿ ನಮ್ಮಲ್ಲಿ ಇವಾಗ ಸಿಗ್ತಾ ಇದೆ ಸರ್.
Very nice. ಒಟ್ಟಿನಲ್ಲಿ ಅಪ್ ಟು 50% ಡಿಸ್ಕೌಂಟ್ ಅಂತೂ ಇದ್ದೇ ಇರುತ್ತೆ. ಈ ಅಪ್ ಟು 50% ಡಿಸ್ಕೌಂಟಲ್ಲಿ ನಿಮಗೆ ಯಾವುದೇ ರೀತಿಯ ವೆರೈಟಿ ಬೇಕಂತಂದ್ರೂ ಇಲ್ಲಿದೆ. ಮೈಸೂರು ಸಿಲ್ಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಓಡ್ತಾ ಇದೆ. ಆ್ಯಂಡ್ ಕ್ರೇಪ್ ಸ್ಯಾರೀಸ್ನ ಸಿಕ್ಕಾಪಟ್ಟೆ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಬರುವಂಥ ಕಸ್ಟಮರ್ಸ್ ಬಗ್ಗೆ ಸರ್ ನಿಮ್ಮ ಒಂದು ಮಾತು?
ಕಸ್ಟಮರೆಲ್ಲ ಹ್ಯಾಪಿಯಾಗಿ ಹೋಗ್ತಾರೆ ಸರ್. ನಮ್ಮಲ್ಲಿ ಪರ್ಚೇಸ್ ಮಾಡಿ ಮತ್ತೆ ಬಂದು ಸರ್ ಲಾಸ್ಟ್ ಟೈಮ್ ನಿಮ್ಮಲ್ಲಿ ತೊಗೊಂಡಿದ್ದೆ ಅದೇ ಥರ ಸ್ಯಾರೀಸಲ್ಲಿ ಇನ್ನೂ ಬೇರೆ ಕಲೆಕ್ಷನ್ ತೋರಿಸಿ ಅಂತಲೂ ಹೇಳ್ತಾರೆ. ನಾವು ಅವಾಗ ಏನು ಹೊಸ ಕಲೆಕ್ಷನ್ ಬಂದಿತ್ತೋ ತೋರಿಸ್ತೀವಿ. ಬಟ್ ಅವ್ರು ಒಂದು ಸೀರೆ ತೊಗೊಳೋ ಕಡೆ ಎರಡು ಬೈ ಮಾಡೇ ಮಾಡ್ತಾರೆ ಸರ್. ಆ ಕಾನ್ಫಿಡೆಂಟ್ ನಮಗಿದೆ.
ಆ ಕಾನ್ಫಿಡೆಂಟ್ ಇರೋದಕ್ಕೆ ಕಾರಣ ಅಷ್ಟು ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಹಾಗೂ ಇಲ್ಲಿರುವಂಥ ಕ್ವಾಲಿಟಿ. ಒಟ್ಟಿನಲ್ಲಿ ಇದಾಗಿತ್ತು ಫ್ಲೋರ್ ಮ್ಯಾನೇಜರ್ ಆಗಿರುವಂಥ ನರಸಿಂಹಸ್ವಾಮಿ ಅವ್ರ ಜೊತೆ ಮಾತುಕತೆ. ಇನ್ನಷ್ಟು ಮತ್ತಷ್ಟು ತಿಳ್ಕೊಳೋದಿದೆ. ಸೊ ಖಂಡಿತವಾಗ್ಲೂ ನಾನು ಮಾತಾಡ್ತಾ ಮಾತಾಡ್ತಾನೆ ಸುಸ್ತಾಗ್ತಿದೆ. ಅಂಥದ್ರಲ್ಲಿ ಇಷ್ಟು ಚೆನ್ನಾಗಿ ಇವ್ರನ್ನ ಫ್ಲೋರ್ನ ಮೇಂಟೈನ್ ಮಾಡಿ ಇಷ್ಟೆಲ್ಲ ಸರ್ವಿಸ್ ಕೊಡೋರಿಗೆ ಇನ್ನೆಷ್ಟು ಅವ್ರ ಎನರ್ಜಿಯಿಂದ ಇರ್ಬೋದು ಅನ್ನೋ ಲೆಕ್ಕ ಹಾಕೊಳ್ಳಿ. ಅವ್ರಿಗೆ ಸುಸ್ತಂತೂ ಆಗೋದೇ ಇಲ್ಲ. ಅಲ್ಲಿ ಸರ್ ಹೇಳಿದೆ 2 ಅವರ್ ಸ್ಪೆಂಡ್ ಮಾಡಿದ್ದಾರೆ ಅಂತ. ಅದಕ್ಕೆ ಸರ್ ರೀಸನ್ ಕೊಟ್ಟರು, ಅವ್ರು 2 ಅವರ್ ಸ್ಪೆಂಡ್ ಮಾಡೋದಕ್ಕೆ ಕಾರಣ ಇದೆ ಅಂತ. Just have a look at it. ಈ ಇಷ್ಟು ಸ್ಯಾರಿಗಳು ಮಿನಿಮಮ್ 50 ಸ್ಯಾರಿನಾ ಸರ್? 50 ಸ್ಯಾರಿಗಳು, 1 2 3 4 5 6 7 8 9 10, ಒಂದು ಲೈನಲ್ಲಿ 10 ಅಂತಂದರೆ ಆಲ್ಮೋಸ್ಟ್ ಆಲ್ 50 ಸ್ಯಾರಿನ ಪರ್ಚೇಸ್ ಮಾಡಿದ್ದಾರೆ. ಎಲ್ಲವೂ ಕ್ರೇಪ್ ಸ್ಯಾರೀಸು. ಹ್ಯಾಟ್ಸ್ ಆಫ್ ನಿಮಗೆ, you are a very genuine customer ನನಗನ್ಸುತ್ತೆ. ಇಷ್ಟೊಂದು ಕಲರ್ ತೊಗೊಂಡಿದ್ದೀರಾ, ಯಾಕೆ ಅಂತ ತಿಳ್ಕೊಬೋದಾ?
ಅದೇ ಮದುವೆ ಸ್ಯಾರಿ ಆಗಿರೋದ್ರಿಂದ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಕಲರ್ ಚಾಯ್ಸಸ್ ಇರುತ್ತಲ್ವ, ಸೊ ಎಲ್ಲ ತಲೆಯಲ್ಲಿ ಇಟ್ಕೊಂಡು ಬೇರೆ ಬೇರೆ ಡಿಫ್ರೆಂಟ್ ಕಲರ್ಸ್ ತೊಗೊಂಡಿದ್ದೀವಿ ನಾವು.
ಯಾರ ಮದುವೆ?
ನನ್ನ ಕಸಿನ್ ಮದುವೆಗೆ.
ಕಸಿನ್ ಮದುವೆಗೆ. Lovely madam. So ಇಷ್ಟು ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿ ಇಷ್ಟ ಆಯಿತು ಅಂತ ಹೇಳ್ತಿದ್ದೀರಾ. ಇಲ್ಲಿರೋ ಸರ್ವಿಸ್ ಬಗ್ಗೆ ಹಾಗೂ ಡಿಸ್ಕೌಂಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಸರ್ವಿಸ್ ತುಂಬ ಚೆನ್ನಾಗಿದೆ. ನಾವು ಬಂದಾಗ ಅಂದರೆ ಗ್ರೀಟಿಂಗ್ ಇರ್ಬೋದು, ಸ್ಯಾರಿ ತೋರಿಸೋದ್ರಿಂದ ಹಿಡಿದು ಕಲೆಕ್ಷನಿಂದ ಹಿಡಿದು ರೀಸನಬಲ್ ಪ್ರೈಸ್ ಆಗಿದೆ. ಸೊ ಎಲ್ಲ ಚೆನ್ನಾಗಿದೆ.
ಓಕೆ, ಎಲ್ಲವೂ Service is good.
Service is good.
ಈ 50 ಸ್ಯಾರಿಗಳಿಗೆ ಖಂಡಿತವಾಗ್ಲೂ ನೀವು ಇಷ್ಟೆಲ್ಲ ಪ್ರೀತಿಯಿಂದ ತಗೊಳ್ತಾ ಇರೋದಕ್ಕೆ ನಾವು ಸದಾ thank you ಅಂತ ಹೇಳ್ತಾ ಇದ್ದೀವಿ. ಸ್ಪೆಷಲ್ thanks to ಅವ್ರಿಗೆ sir. Hats off to you sir. ಅಮ್ಮ, ಇಷ್ಟು ಕಲೆಕ್ಷನ್ಸಲ್ಲಿ ನೀವು ಯಾವ ಸ್ಯಾರಿ ಚಾಯ್ಸ್ ಮಾಡಿದ್ದೀರಾ?
ನಾ ಮೈಸೂರು ಸಿಲ್ಕ್ ತಗೊಂಡಿದ್ದೀನಿ.
ತಗೊಂಡಿದ್ದೀರಾ? ಇದರಲ್ಲೇ ಇದೆಯಾ ಅದು?
ಅದೇ ಪಕ್ಕದಲ್ಲೇ ಇದೆ.
ಪಕ್ಕದಲ್ಲಿದೆ. ಸೊ ಕ್ರೇಪ್ ಸ್ಯಾರಿಯಿಂದ ನಿಮ್ಗೆ ಮೈಸೂರು ಸಿಲ್ಕ್ ಇಷ್ಟ ಆಯಿತು. ಸೊ ಯಾವ ಕಲರ್ ನಿಮ್ಗೆ ತುಂಬ ಇಷ್ಟ?
ಹಾಂ, ಎಲ್ಲ ಕಲರು ಇಷ್ಟನೇ.
ಅಂದರೆ ಎಲ್ಲ ಕಲರ್ ಸ್ಯಾರಿ ಇದೆ ನಿಮ್ಮ ಹತ್ರ?
ಹೌದು.
ಓಕೆ, ಈಗ ಯಾವ ಕಲರ್ ತಗೊಂಡಿದ್ದೀರಾ?
ಕ್ರೀಮು ಇದು ತೋರಿಸ್ತೀನಿ ಒಂದು ನಿಮಿಷ.
ಓಕೆ ನೋಡ್ರಿ ಸರ್, ಕೊಡಿ ಸರ್. ಅದು 3D ಪ್ಯಾಟ್ರನ್ನ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ನೀವು ನೋಡ್ತಾ ಇದ್ದೀರಾ. ಮೈಸೂರು ಸಿಲ್ಕ್ ಸ್ಯಾರಿ ಇದೆಯಲ್ಲ, ಇದು ತುಂಬಾ ಸ್ಪೆಷಲೈಸ್ಡ್ ಸ್ಯಾರಿ ಆ್ಯಂಡ್ ತುಂಬ ಸಾಫ್ಟ್ ಆಗಿರುವಂಥ ಮೆಟೀರಿಯಲ್ಲು. ನಿಮ್ಗೆ ಉಟ್ರೆ ಯಾವತ್ತೂ ಇರುಸು ಮುರುಸು ಅಂತೂ ಆಗೋದೇ ಇಲ್ಲ ಇದು.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಇದೆ.
ಕರೆಕ್ಟ್ ಅಲ್ವಾ? ಸೊ ನೀವಂತೂ ತುಂಬ ಚೆನ್ನಾಗಿ ಕಾಣಿಸ್ತೀರಾ, ಇಟ್ಕೊಳ್ಳಿ ಇದು. ನೋಡಿ ನೋಡಿ, ಅವ್ರಿಗೆ ಕಲರ್ ಕಾಂಬಿನೇಷನ್ ಅಷ್ಟೇ ಚೆನ್ನಾಗಿದೆ. ಅಷ್ಟು ಚೆನ್ನಾಗಿರುವಂಥ ಸ್ಯಾರಿನ ಅವ್ರು ತೊಗೊಂಡಿರೋದು. ಆ್ಯಂಡ್ ಇಷ್ಟು ಸ್ಯಾರಿ ಪರ್ಚೇಸ್ ಮಾಡಿದ್ರಲ್ಲ, ನಿಮ್ಮ ತಾಯಿಯವರ? ಓಕೆ, ನಿಮ್ಮ ಮಗಳು ಮತ್ತು ಅಳಿಯನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮಗ ಸೊಸೆ.
ಅತ್ತೆನ ತಾಯಿ ಅಂದಿರೋ ಸೊಸೆ ನಾನು ಇವತ್ತವರೆಗೂ ನೋಡೇ ಇಲ್ಲ.
ನಿಜವಾಗ್ಲೂ ಗ್ರೇಟ್. ಅತ್ತೆ ಸೊಸೆ ಅಂದ್ರೆ ಹಿಂಗಿರ್ಬೇಕು. ವಟ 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 ಅಂತ ಮನೇಲಿ ಕಿತ್ಲಾಡೋ ಬದಲು ಬನ್ರಿ ಅತ್ತೆ ಸೊಸೆ ಬಂದ್ಬಿಟ್ಟು ಈ ಥರ ಶಾಪಿಂಗ್ ಮಾಡ್ರಿ, ಅವಾಗ ಗೊತ್ತಾಗತ್ತೆ ಅದ್ರ ಬಾಂಧವ್ಯ ಹೆಂಗಿರುತ್ತೆ ಅಂತ. ನೋಡಿದ್ರಲ್ಲ, ಸುದರ್ಶನ್ ಸಿಲ್ಕ್ಸ್ ಬಂದ್ಮೇಲೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 50 ಸ್ಯಾರಿಗಳನ್ನ ತಗೊಂಡೋಗೋರಿದ್ದಾರೆ. ಇದು 50 ಸ್ಯಾಂಪಲ್ ಮಾತ್ರ. ಇಲ್ಲಿಂದ 500 ಸ್ಯಾರಿಗಳನ್ನ ತಗೊಂಡೋಗ್ತಾರೆ. ಅಂಡ್ ಎಂಟೈರ್ ಇಂಡಿಯಾಗೆ, ಎಂಟೈರ್ ಕರ್ನಾಟಕಕ್ಕೆ ಅವ್ರು ಬಂಧು ಬಳಗಕ್ಕೆಲ್ಲವನ್ನು ಕೊಡ್ತಾರೆ.
ಟೈಮೆಲ್ಲ ನಾವು ಬಂದಿರೋದು, ಈಗ ಸುಮಾರು ಸಲ ಬಂದಿದ್ದೀವಿ, ಅದಕ್ಕೋಸ್ಕರ ಇಲ್ಲೇ ಬರೋದು, ಡಿಸ್ಕೌಂಟ್ ಚೆನ್ನಾಗಿ ಕೊಡ್ತಾರೆ ಅಂತ.
Very nice madam, lovely. So ಈ ರೆಗ್ಯುಲರ್ ಕಸ್ಟಮರ್ಗೆ ಕಾರಣ, ರೆಗ್ಯುಲರ್ ಆಗಿರುವಂಥ ಕಸ್ಟಮರ್ಗೆ ಕಾರಣ ಅವ್ರು ನೀಡುವಂಥ ಸೇವೆ, ಅವ್ರು ನೀಡುವಂಥ ಸರ್ವಿಸ್ ಹಾಗೂ ಪ್ರೈಸ್. ಸುದರ್ಶನ್ ಸಿಲ್ಕ್ಸ್ ಮಲ್ಲೇಶ್ವರಂ ಏನು ಹೇಳ್ತೀರಾ?
Quality and service.
Quality and service. Malleshwaram Sudarshan silks ಬಗ್ಗೆ ಏನು ಹೇಳ್ತೀರಾ ಒಂದು ಮಾತು?
ಅದೇ ಎಲ್ಲ ಚೆನ್ನಾಗಿರುತ್ತೆ, ಕ್ವಾಲಿಟಿ ಇರುತ್ತೆ, ಸ್ಯಾರೀಸ್ ಸ್ಯಾರಿಗಳ್ದು ಕಲೆಕ್ಷನ್ ಇರುತ್ತೆ, ಅದಕ್ಕೋಸ್ಕರ ನಾವು ಇಲ್ಲಿ ಬರ್ತೀವಿ.
ಸುದರ್ಶನ್ ಸಿಲ್ಕ್ಸ್ ಸ್ಯಾರಿ ತಗೊಂಡ್ಮೇಲೆ ಬಿಲ್ ಕಟ್ಟೋದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಎಲ್ಲ ರೀಸನಬಲ್ ಆಗಿರುತ್ತೆ, so ಚೆನ್ನಾಗಿ ಪರವಾಗಿಲ್ಲ.
Very nice, lovely sir.
Malleshwaram Sudarshan silks ಅರ್ಪಿಸುವ ಆಯುಷ್ ಆರೋಗ್ಯ ಅದೃಷ್ಟ.